2025ರ Mega Auction ದಾಖಲೆಯನ್ನು ಬರೆದಿದೆ. ಅತ್ಯಂತ ಹೆಚ್ಚಿನ ಮೊತ್ತಕ್ಕೆ ಬಿಡ್ ಆಗಿದ್ದಾರೆ ರಿಷಭ್ ಪಂತ್. 27 ಕೋಟಿಗೆ ಲಕ್ನೋ ಸೂಪರ್ ಜೈಂಟ್ಸ್ ಡೆಲ್ಲಿಯಲ್ಲಿದ್ದಂತಹ ರಿಷಭ್ ಪಂತ್ ಅವರನ್ನ ಖರೀದಿ ಮಾಡಿದೆ. ಜೊತೆಗೆ ಅವರಿಗಿಂತ ಕೇವಲ 25 ಲಕ್ಷ ಕಡಿಮೆಗೆ ಶ್ರೇಯಸ್ ಅಯ್ಯರ್ ಪಂಜಾಬ್ ಕಿಂಗ್ಸ್ಗೆ ಬಿಡ್ ಆಗಿದ್ದಾರೆ. ಬಹುತೇಕ ಪಂಜಾಬ್ ಕಿಂಗ್ಸ್ನ ಕ್ಯಾಪ್ಟನ್ ಆಗ್ತಾರೆ ಶ್ರೇಯಸ್ ಅಯ್ಯರ್. ಹಾಗಾಗಿ 26 ಕೋಟಿ 75 ಲಕ್ಷಕ್ಕೆ ಬಿಡ್ ಆಗಿದ್ದಾರೆ. ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಶ್ರೇಯಸ್ ಅಯ್ಯರ್ ಒಬ್ಬ ಕನ್ಸಿಸ್ಟೆಂಟ್ ಸ್ಪಿನ್ ವಿರುದ್ಧ ಅದ್ಭುತವಾಗಿ ಆಡಬಲ್ಲಂತ ಬ್ಯಾಟ್ಸ್ಮನ್ ಶ್ರೇಯಸ್ ಅಯ್ಯರ್ ಪಂಜಾಬ್ ಕಿಂಗ್ಸ್ಗೆ ಹೋಗಿರೋದು ಅತ್ಯಂತ ಹೆಚ್ಚಿನ ಪರ್ಸಿದ್ದಂಥ ಪಂಜಾಬ್ ಕಿಂಗ್ಸ್ಗೆ ಒಂದು ಒಳ್ಳೆಯ ಪ್ಲೇಯರ್ ಸಿಕ್ಕದಾಗಾಯಿತು. ಜೊತೆಗೆ ಪಂಜಾಬ್ ಕಿಂಗ್ಸ್ ಇಲ್ಲಿ ಪ್ರಮುಖವಾಗಿ ಅರ್ಷದೀಪ್ ಸಿಂಗ್ರನ್ನ 18 ಕೋಟಿಗೆ ರಿಟೈನ್ ಮಾಡ್ಕೊಂಡಿದೆ. ಸಹಜವಾಗಿಯೇ 18 ಕೋಟಿಗೆ ರಿಟೈನ್ ಮಾಡ್ಕೋಬಹುದಾಗಿತ್ತು ಅರ್ಷದೀಪ್ರನ್ನ. ಈಗ ಆ ರಿಟೈನ್ ಮಾಡ್ಕೊಂಡ ರೀತಿಯಲ್ಲೇ ಬಿಡ್ ಮಾಡಿ 18 ಕೋಟಿಗೇನೆ ಅರ್ಷದೀಪ್ ಸಿಂಗ್ರನ್ನ ಬುಟ್ಟಿಗೆ ಹಾಕೊಂಡಿದೆ ಪಂಜಾಬ್ ಕಿಂಗ್ಸ್. ತಮ್ಮ ತವರಿನ ಪ್ಲೇಯರ್ ಅನ್ನ ತವರಲ್ಲೇ ಉಳಿಸ್ಕೊಂಡಿದೆ. ಇನ್ನು ಪಂಜಾಬ್ ಕಿಂಗ್ಸ್ ಮತ್ತೊಂದು ಪ್ರಮುಖವಾದ ಬೈ ಅಂತ ಹೇಳಿದ್ರೆ ಇಲ್ಲಿ ಪಂಜಾಬ್ ಕಿಂಗ್ಸ್ಗೆ ಯಜ್ವೇಂದ್ರ ಚಹಲ್ ಸಿಕ್ಕಿರುವಂಥದ್ದು. RCB ಹಾಗೆ SRH Yuzvendra ಚಹಲ್ಗಾಗಿ ತುಂಬಾ ಬಿಡ್ ಮಾಡಿದ್ರು, ಬಿಡ್ಡಲ್ಲಿ ಭಾರಿ ಪೈಪೋಟಿ ಮಾಡಿದ್ರು. ಆದರೆ 18 ಕೋಟಿಗೆ ಯುಜ್ವೇಂದ್ರ ಚಹಲ್ ಪಂಜಾಬ್ನ ಪಾಲಾದ್ರು. ರಿಕಿ ಪಾಂಟಿಂಗ್ ಟೀಮ್ನ ಸೇರ್ಕೊಂಡಿದ್ದಾರೆ. ಆದರೆ RCB ಕೆಟ್ಟದಾಗಿ ಮತ್ತೊಮ್ಮೆ ಆಕ್ಷನ್ನಲ್ಲಿ ಮಿಂಚ್ತಾ ಇದೆ, ಕೆಟ್ಟದಾಗಿ ಬೈ ಮಾಡಿ ಮಿಂಚ್ತಾ ಇದ್ದಾರೆ. ಯಾಕಂದ್ರೆ ಕಗಿಸೋ ರಬಾಡಾನ 10 ಕೋಟಿ 75 ಲಕ್ಷಕ್ಕೆ ಬಿಡ್ ಮಾಡಲಿಲ್ಲ ಅಂದ್ರೆ RCBಗೆ ಬಿಡಿ ಹರ್ಷದೀಪ್ ಸಿಂಗ್ 18 ಕೋಟಿಗೆ ಹೋದ್ರು, 10 ಕೋಟಿ ಕೊಂಡ್ಕೋಬೋದಾಗಿತ್ತಲ್ವಾ ಕಗಿಸೋ ರಬಾಡ ಅವ್ರನ್ನ. RCB ಇಲ್ಲಿಯವರೆಗೂ ಕೂಡ ಫೇಲ್ ಆಗಿರೋದೇ ಫಾಸ್ಟ್ ಬೌಲಿಂಗ್ ಯೂನಿಟ್ ಅಲ್ಲಿ. ಒಂದು ಫಾಸ್ಟ್ ಬೌಲಿಂಗ್ ಯೂನಿಟ್ ಅನ್ನ ಬಿಲ್ಡ್ ಮಾಡ್ದೇನೆ RCB fail ಆಗಿದೆ. ಮಿಚೆಲ್ ಸ್ಟಾರ್ಕ್ 11 ಕೋಟಿ 75 ಲಕ್ಷಕ್ಕೆ ಸಿಕ್ಕಿದ್ರು, ಅವ್ರ ಮೇಲೆ ಯಾಕೆ ಬಿಡ್ ಮಾಡಲಿಲ್ಲ? ಇದನ್ನೇ ಎಕ್ಸ್ಪರ್ಟ್ಸ್ ಕೇಳ್ತಾ ಇದ್ದಾರೆ. RCB ಅವರೇನು ಆಕ್ಷನ್ ಟೇಬಲ್ ಮೇಲೆ ಕುತ್ಕೊಂಡು ಕಡಲೆಪುರಿ ತಿಂತಾರಾ ಅಂತ. ಮೊಹಮ್ಮದ್ ಶಮೀರಿ ಒಬ್ಬ ಬೆಸ್ಟ್ ಇಂಡಿಯನ್ ಬೌಲರ್. ಹೋಗ್ಲಿ, ನೀವು ಫಾರಿನ್ ಬೌಲರ್ ತಗೊಂಡ್ರೆ ಬರೀ 4 ಜನ ಪ್ಲೇಯರ್ಸ್ ಒಳಗೆ ಒಬ್ಬರನ್ನ ಫಿಲ್ ಮಾಡಿದಾಗ ಆಗ್ಬಿಡುತ್ತೆ, ಇನ್ನು 3 ಜನರಿಗೆ ಮಾತ್ರ ಫಾರಿನ್ ಪ್ಲೇಯರ್ಸ್ಗೆ ಪ್ಲೇಸ್ ಉಳ್ಕೊಳ್ಳುತ್ತೆ. ಹಾಗಾಗಿ ಫಾರಿನ್ ಪ್ಲೇಯರ್ಸ್ನ ಚೂಸ್ ಮಾಡೋ ಮೊದಲು ಯೋಚನೆ ಮಾಡಿ ಅಂತ ಹೇಳೋದಾದ್ರೆ ಮೊಹಮ್ಮದ್ ಶಮಿ 10 ಕೋಟಿಗೆ ಒಬ್ಬ Indian bowler, wicket taking bowler, ಡೆತ್ತಲ್ಲಿ ಅಥವಾ ನೀವು power play ಯಲ್ಲಿ ಎಲ್ಲಿ ಬೇಕಾದರೂ ಬೌಲ್ ಮಾಡುವಂಥ ಬೌಲರ್ ಸಿಕ್ಕಿದ್ರು 10 ಕೋಟಿ ಕೊಟ್ಟು ತಗೊಳ್ಳಿಲ್ಲ ಅಂದರೆ ನೀವು ನಿಜವಾಗ್ಲೂ ಕಾಜು ಬಾದಾಮ್ ತಿನ್ನೋದಕ್ಕೆ ಏನಾದರೂ ಆಕ್ಷನ್ ಟೇಬಲ್ ಮೇಲೆ ಹೋಗಿ ಕೂತ್ಕೋತೀರಾ? ನೀವು ಮಾಡಿದ ಒಳ್ಳೆ ಕೆಲಸ ಅಂದರೆ ಮೊಹಮ್ಮದ್ ಸಿರಾಜ್ಗೆ ಬಿಡ್ ಮಾಡಲಿಲ್ಲ ಬಿಡಿ, 12.5 12.25 ಕೋಟಿಗೆ ಹೋದ್ರು, ಅವ್ರ ಬಗ್ಗೆ ಬಿಡ್ ಮಾಡದೇ ಇರೋದ್ರ ಬಗ್ಗೆ ಬೇಜಾರಿಲ್ಲ. ಆದರೆ KL Rahul ತಗೊಳ್ದೇನೆ, ಒಬ್ಬ ಒಳ್ಳೆ ಬೌಲರ್ ತಗೊಳ್ದೇನೆ ಏನು ಮಾಡ್ತಾ ಇದ್ದೀರಾ ನೀವು ಅಲ್ಲಿ ಕೂತ್ಕೊಂಡು ಆಕ್ಷನ್ನಲ್ಲಿ ಅಂತ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಜನ. RCBಯ ಮ್ಯಾನೇಜ್ಮೆಂಟ್ಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಅದು ಅವ್ರಿಗೇನು ಕೇಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ ಅವ್ರು. ಯಾಕೆಂದರೆ ಎದುರುಗಡೆ ಬಂದು ಯಾರಾದರೂ ಬೈದರೆ ಬೇಜಾರಾಗುತ್ತೆ. ಅಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬೈಕೋತಾರಲ್ವಾ, ನಮ್ಮದು ಫ್ರಾಂಚೈಸಿ ಏನು ಜಾಸ್ತಿ ವ್ಯಾಲ್ಯೂ ಮಾಡಿಕೊಂಡ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇದ್ರೆ ಏನೋ ಗೊತ್ತಿಲ್ಲ. ಆದರೆ ಈ ಸಲ ಕಪ್ ನಮ್ಮದೇ ಅನ್ನೋದನ್ನ ಮತ್ತೊಂದು ಸಾರಿ ಈ ಸಲನೂ ತಪ್ಪು ನಮ್ಮದೇ ಅನ್ನೋ ರೀತಿ ಮಾಡ್ತಾ ಇದೆ ಆಕ್ಷನ್ ಟೇಬಲ್ ಮೇಲೆ RCB.